ಇನ್ನೆಷ್ಟು ವರ್ಷ ಬೇಕು ಈ ಸ್ವತ್ತು ಮಾಡಿಸಲು? ಉಳ್ಳವರಿಗೆ ಮಾತ್ರ ಈ ಸ್ವತ್ತು ಯಾಕೆ? ಜನಪ್ರತಿನಿಧಿಗಳ ಅಸ್ತ್ರ ಆಯ್ತಾ ಈ ಸ್ವತ್ತು ವಿಚಾರ? ಪ್ರತಿ ಬಾರಿ ಚುನಾವಣೆ ಬಂದಾಗ್ಲೂ ನಾವು ಈ ಬಾರಿ ಈ ಸ್ವತ್ತು ಮಾಡಿಸ್ತೀವಿ ಅನ್ನೋದೇ ಕಾಯಂ ಆಯ್ತಾ? ಈ ಸ್ವತ್ತು ಮಾಡಿಸುವ ಅಧಿಕಾರಿಗಳಿಗೂ ಬೆದರಿಕೆಯನ್ನ ಅಸ್ತ್ರ ಮಾಡಿಕೊಂಡ್ರ? ಆದಿಶಕ್ತಿ ನಗರಕ್ಕೆ ಈ ಸ್ವತ್ತು ಯಾವಾಗ ಸಿಗುತ್ತೆ? ಚಿಕ್ಕಮಗಳೂರು ನಗರದ ಹೊರವಲಯದಲ್ಲಿರುವ ತೇಗೂರು ಗ್ರಾಮ ಪಂಚಾಯಿತಿಗೆ ಹೊಂದಿಕೊಂಡಿರುವ ಆದಿಶಕ್ತಿ ನಗರಕ್ಕೆ 60 ವರ್ಷಗಳಾದ್ರೂ ಈ ಸ್ವತ್ತಿನ ಭಾಗ್ಯ ಮಾತ್ರ ಇನ್ನೂ ಸಿಕ್ಕಿಲ್ಲ. ಎಷ್ಟೇ ಮನವಿ ಮಾಡಿದ್ರೂ, ಯಾವುದೇ ಜನಪ್ರತಿನಿಧಿಗಳು ಬಂದ್ರೂ ಕೆಲಸ ಆಗ್ತಿದೆ ಅಂತಾರೆ ಹೊರತು ಯಾವುದೇ ಪ್ರಗತಿ ಮಾತ್ರ ಕಾಣ್ತಿಲ್ಲ ಅಂತ ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಜಯ ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಇಂದು ಆದಿಶಕ್ತಿ ನಗರದ ಬಹುಮುಖ್ಯ ಸಮಸ್ಯೆಯಾದ ಈ ಸ್ವತ್ತಿನ ವಿಚಾರವನ್ನ ಕುರಿತು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಮನವಿಯನ್ನ ನೀಡಲಾಯಿತು.
ಇಲ್ಲಿ ನಿಮಗೂ ಒಂದು ಕಂಪ್ಲೇಂಟ್ ಬಂದಿದೆ. ಈ ಸರಿ ಅಂತಲ್ಲ, ಈ PDO ಅಂತಲ್ಲ, ಅಲ್ಲಿ ಯಾರು ಕೆಲಸ ಮಾಡೋರು ಅಂತ PDO ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡೋದು ಸಹಜ. ಅದು ಮಾಡೋದು ಯಾರು ಗೊತ್ತಾ? ಭಾಳ ಕೆಲಸ ಇದ್ದಿದ್ದು. ಯಾಕಂದ್ರೆ ನಿಮಗೆ ಗೊತ್ತಿದೆ, ನೀವೇನು ಮಾಡೋಕ್ಕಾಗ್ತಾ ಇಲ್ಲ.
ಏನಂದ್ರೆ
ನೀವೇನ್ ಮಾಡ್ತಾ ಇರ್ತೀರ ಸರ್? ಈಗ ಈ ಬಲಿಪಶು ಯಾರು? ನಿಮ್ ಕೆಳಗಡೆ ಇರೋರು ಅವ್ರನ್ನೇ ಮಾಡ್ತೀರಾ?